ಕಾಡನಹಳ್ಳಿ ನಾಗರಾಜ್ ಅವರು ನನಗೆ ಮಾತು ಕೊಟ್ಟಿದ್ದಾರೆ. ಆ ಮಾತು ಅವರು ಕೊಟ್ಟಿಲ್ಲ ಅನ್ನೋಂಗಿದ್ರೆ ನಾನು ಬಹಿರಂಗ ಚರ್ಚೆಗೆ ನಾನು ಸಿದ್ಧವಾಗಿದ್ದೀನಿ.
ಮಾತಾಡ್ತಿರ್ತಕ್ಕಂಥ ಮುಖ್ಯ ಚರ್ಚೆ
ಮುಖ ರೆಕಾರ್ಡಿಂಗ್ ಕೊಡೋದಕ್ಕೂ ನಾನು ಸಿದ್ಧವಾಗಿದ್ದೀನಿ. ದೊಡ್ಡ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥವನು, ಒಂದು ಜಮೀನ್ದಾರರ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥವನು, ನೀವು ನಡ್ಕೊಳ್ತಾ ಇರತಕ್ಕಂಥ ನಡವಳಿಕೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ತಾಲೂಕಿನ ಜನ ನೋಡ್ತಾ ಇದ್ದಾರೆ.
ಅವರು
ನಿಮ್ಮಷ್ಟೇ ದೊಡ್ಡ ಕುಟುಂಬ ಆಲಂಗೂರು ಶ್ರೀನಿವಾಸ್ ಅವರು, ಅಂಥ ಕುಟುಂಬದ ಬಗ್ಗೆ, ಅಂಥ ಆಲಂಗೂರು ಶ್ರೀನಿವಾಸ್ ಅವ್ರ ಬಗ್ಗೆ ಎಲ್ಲರ ಫೋನ್ಗಳಲ್ಲೂ ರೆಕಾರ್ಡಿಂಗ್ ಇದೆ.
ನಿಮ್ಮ ಒಂದು ಕುಟುಂಬ ಅದೇ ಆಲಂಗ
ಆ ರೆಕಾರ್ಡ್ಸ್ ಕೂಡ ನಾನು ಕೊಡೋಕ್ಕೆ ಸಿದ್ಧವಾಗಿದ್ದೀನಿ.
ಇಷ್ಟು ಒಂದು
ನೀನು ಬಹಿರಂಗವಾಗಿ ಚರ್ಚೆಗೆ ಬಂದರೆ ನಾನೆಲ್ಲ ದಾಖಲೆಗಳು, ಎಲ್ಲ ಡಾಕ್ಯುಮೆಂಟ್ಸು ಕೊಡೋದಕ್ಕೆ ಕೂಡ ನಾನು ಸಿದ್ಧವಾಗಿದ್ದೀನಿ.
ಅಂತ
ರೆಕಾರ್ಡ್ ಮಾಡೋ ಅವಶ್ಯಕತೆ ಏನಿತ್ತು, ತೋರಿಸೋ ಅವಶ್ಯಕತೆ ಏನಿತ್ತು, ಅವ್ರಿಗೆ ಯಾವ ಒತ್ತಡದಲ್ಲಿ ರೆಕಾರ್ಡ್ ಮಾಡಿದ್ರು, ಯಾವ ಒತ್ತಡಕ್ಕೆ ಅವ್ರು ತೋರಿಸಿದ್ರು. ನವಂಬರ್ ಹದಿನೇಳನೇ ತಾರೀಕು ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ರಾತ್ರಿ ಎರಡು ಗಂಟೆಗೆ, ಒಂದೂವರೆಯಿಂದ ಎರಡು ಗಂಟೆಗೆ, ಅಷ್ಟು ಧೈರ್ಯಸ್ತ್ರ, ಮೂವತ್ತೈದು ವರ್ಷ ನೀವು ವಕೀಲರು, ಎರಡು ಬಾರಿ ವಕೀಲ ಸಂಘದ ಅಧ್ಯಕ್ಷರು, ಜ್ಞಾಪಕ ಮಾಡಬೇಕಾ?
ಇದರಲ್ಲಿ
ಭಯ ಇಲ್ಲ ಅಂತ ರಾತ್ರಿ ಅಷ್ಟೊತ್ತಲ್ಲಿ ನನಗೇನಕ್ಕೆ ಫೋನ್ ಮಾಡಿದ್ರಿ? ಆಲಂಗೂರು ಜೋಡಿಯಲ್ಲಿ ಅವರ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಕಾಡೇಪಲ್ಲಿ ನಾಗರಾಜು ಅಗ್ರಪತಿಗಳು ಇದನ್ನು ಸಾಬೀತು ಮಾಡೋದಕ್ಕೆ ಸಿದ್ಧವಾಗಿದೆ. ನಿಜಾನ ಸುಳ್ಳ ಇದನ್ನು ಸಾರ್ವಜನಿಕರ ಮುಂದೆ ತಿಳಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ.